ಮುಂದೆ ನಿಂತು ಹೋಗಿ ಸಿನಿಮಾ ನೋಡಿದ್ದಿದೆ ಅಂತ ಹೇಳಿದ್ರಿ ಇವತ್ತು ಅವರ ಮಗನಿಗೆ ಸಿನಿಮಾ ಮಾಡಿದ್ದು ಎಷ್ಟು ಖುಷಿ ಇದೆ ಸರ್ ಅವ್ರ ಸ್ಪೆಂಡ್ ಕಡೆ ನೋಡಿದ್ರೆ ಸಾಕು ಅಣ್ಣವ್ರಿ ಅಂತ ಅನ್ಕೊಂಡಿದ್ರಿ ಅಂತ ಹೇಳಿದ್ರಿ ಮೇಡಮ್ ಖಂಡಿತ ಇವಾಗ ನಾನು ಅವಾಗ್ಲೂ ಹೇಳಿದೆ ಇದು ನಾವು ಶಿವಣ್ಣ ಪಿಕ್ಚರ್ ಅಲ್ಲ ಡಾಕ್ಟರ್ ರಾಜ್ಕುಮಾರ್ ಪಿಕ್ಚರ್ ನೋಡಿದಂಗಿರತ್ತೆ ಮೇಡಮ್ ನೀವು ಖಂಡಿತ ನೋಡಿ ನಾವು ಅಂತ ನಾನು ಅವಾಗ್ಲೂ ಹೇಳಿದೆ ಆ ಸಂಭಾಷಣೆ ಇದೆಯಲ್ಲ ಸಂಭಾಷಣೆ ಹೆಂಗಿದೆ ಅಂತ ಹೇಳಿದ್ರೆ ನಮ್ಗ ಖುಷಿ ಆಗತ್ತೆ ಚಿಕ್ಕವರಿಂದ ಹಿಡಿದು ನೀವು ಅಂತ ಎಂಬತ್ತು ವರ್ಷದವರೆಗೂ ಆರಾಮಾಗಿ ಕೂತ್ಕೊಂಡು ನೋಡೋವಂಥ ಸಂಭಾಷಣೆ ನಮ್ಮ ರಾಜ್ಕುಮಾರ್ ಪಿಚ್ಚರ್ಗಳು ಹೆಂಗಿತ್ತು ಸೇಮ್ ಮೇಡಮ್ ನನಗೆ ಅನ್ಸೋದು ಇದು ಬಂಗಾರದ ಮನುಷ್ಯ ಆಗೋದು ಅಂತ ಮೇಡಮ್ ನಮ್ಮ ಶಿವಣ್ಣ ಖುಷಿ ನಾನು ಈ ಮೇಡಮ್ ನಾನು ಅವ್ರ ಫ್ಯಾನ್ಸ್ ಅಂತ ನಾನು ಹೇಳಿದ್ದೀನಿ ಎಷ್ಟು ಖುಷಿ ಇರುತ್ತೆ ಮೇಡಮ್ ಅಲ್ಲಿ ಕೂತಿದ್ದರೆ ನನ್ನ ಸೈಡಲ್ಲಿ ಕೂತಿರ್ತೀನಿ ನಾನು ನೋಡ್ತಾ ಇರ್ತೀನಿ ಅಷ್ಟು ಖುಷಿ ಇರುತ್ತೆ ಮೇಡಮ್ ನಾನು ಹೇಳಿದ್ದೆ ಫಸ್ಟೇ ಪೂಜೆಯಲ್ಲಿ ಹೇಳಿದ್ದೀನಿ ನಾವು ಹೆಚ್ಚು ಕಮ್ಮಿ ನಾನು ಇಪ್ಪತ್ತೈದು ವರ್ಷಕ್ಕೆ ಮುಂಚೆ ನಾನು ಅಣ್ಣವ್ರಿಗೂ ಹೇಳಿದ್ದೀನಿ ಅಣ್ಣ ನಿಮ್ಮದು ಸದಾ ಸಿನಲ್ಲಿ ಶೂಟಿಂಗ್ ಆದರೆ ಎಲ್ಲ ಕಾಂಪೌಂಡೆಲ್ಲ ಹತ್ತಿದ್ದೀನಿ ಅಂತಲೂ ಹೇಳಿದ್ದೀನಿ ನಮ್ಮ ಫ್ಯಾನು ಏನು ಖುಷಿ ಅಂತ ಹೇಳಿದ್ರೆ ಅವ್ರು ನೋಡಿದ್ರೆ ಮತ್ತು ಸಾರ್ ಪಿಕ್ಚರ್ ನೋಡಿದ್ರೆ ನಾವೆಲ್ಲ ಇನ್ನು ಇನ್ನು ಭಾವನೆಗಳು ಹೇಳಬೇಕದ್ದು ಅಲ್ಲ ಒಂದು ಇಪ್ಪತ್ತು ವರ್ಷ ಹಿಂದೆವಾಗು ಹೇಳಲ್ಲ ನೋಡ ಅದು ಅವಾಗ ಯಾವ ಪಿಚ್ಚರ್ ನೋಡಿದ್ರು ಇವರು ಇವ್ರ ಹತ್ರ ಇವ್ರ ಜೊತೆ ಒಂದು ಪಿಕ್ಚರ್ ಮಾಡಿದ್ರೆ ಹೆಂಗಿರತ್ತೆ ಅಂತ ನಮ್ಮ ಭಾಗ್ಯ ನೋಡಿ ನಮ್ಮ ಭಾಗ್ಯ ಒಂದೇ ಪಿಕ್ಚರಲ್ಲಿ ಉಪ್ಪಿ ಸಾರು ಶಿವಣ್ಣ ಸಾರು ಪಿ ಶೆಟ್ಟಿ ಸಾರು ಮಾಡಿರೋದು ಇದು ನನಗೆ ಒಂಥರ ಯೋಗ ಇದ್ದಂಗೆ ದೇವ್ರ ಆಶೀರ್ವಾದ ಇದ್ದಂಗೆ ಯಾರಿಗೂ ಸಿಗೋಲ್ಲ ಇದು ಇದು ಒಂದೇ ಪಿಕ್ಚರಲ್ಲಿ ಮಲ್ಟಿಟರ್ ಮೂರು ಮಾಡಬೇಕಾದ ಯಾರಿಗೂ ಸಿಗಲ್ಲ ಅದು ನನಗೆ ಸಿಕ್ಕಿದೆ ನಮ್ಗೆ ಒಂಥರ ಈ ಗೋಲ್ಡ್ ಥರ ನಮ್ಗೆ ಡೈರೆಕ್ಟ್ರೊಬ್ಬರು ಸಿಕ್ಕಿದ್ದಾರೆ ಆ ಡೈಮಂಡ್ ನೀವು ನೋಡಿ ಮಾತಾಡ್ತೀನಿ ಆದ್ಮೇಲೆ ಶಿವಣ್ಣ ನಿಮಗೆ ನೀವು ರೀಲ್ನಲ್ಲಿ ಕಣ್ಣಲ್ಲೇ ಎಲ್ಲರೂ ಕಿಲ್ ಮಾಡಿಬಿಡ್ತೀರಾ ಸೊ ಈಗ ನಿಮ್ಮ ಲುಕ್ ನೋಡಿದ್ರೆ ನಿಮ್ಮ ಕಣ್ಣು ಕೆಂಪಾಗಿದೆ ಸೊ ರಕ್ತದೋಕುಳಿ ಯಾವ ತರ ಇರುತ್ತೆ ಅಂತ ಯಾಕಂದ್ರೆ ಫುಲ್ ಆಕ್ಷನ್ ಅಂತ ಹೇಳಿದ್ರಿ ಹಾಲಿವುಡ್ ಲೆವೆಲ್ ಇರುತ್ತೆ ಅಂತ ಸೊ ಅದಕ್ಕೆ ಇನ್ನೆಷ್ಟು ಜನ ಸಾಯಿಸ್ತೀರಾ ಈ ಸಿನಿಮಾದಲ್ಲಿ ಸಾಯಿಸೋದ ರಕ್ತ ಇರೋದೇ ತಾನೆ ಸೊ ರಕ್ತ ತುಂಬ ಇಂಪಾರ್ಟೆಂಟು ಬಟ್ ಆ ರಕ್ತದಲ್ಲೇ ಒಂದು ಸಮಾಧಾನ ಇದೆ ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಅದು ಕಾಣುತ್ತೆ ಒಪ್ಪಿ ಸರ್ ಯು ಐ ಅಲ್ಲಿ ನಾಮ ಇಟ್ಟಾಗಿದೆ ಸೊ ಇದರಲ್ಲಿ ಕೊಂಬು ಬಂದಿದೆ ನೀವೇ ವಿಲನ ಹೇಗೆ ನಮಗೆ ಇವರೆಲ್ಲ ಸೇರಿ ಕೊಂಬು ಬಂದ್ಬಿಟ್ಟಿದೆ ಇಂಥ ಪ್ರೊಡ್ಯೂಸರು ಇಂಥ ಹೀರೋಗಳು ಅಂಥ ಡೈರೆಕ್ಟ್ರು ಇಂಥ ಕ್ಯಾಮ್ರಾಮು ಎಲ್ಲ ಕೊಂಬು ಬಂದ್ಬಿಟ್ಟಿದೆ ನನಗೆ ಏನು ಅವ್ರಿಗೆ ಏನು ಕೊಂಬಿದೆಯಾ ಅಂತಾರಲ್ಲ ನನಗಿದೆ ಅಂತ ಹೇಳ್ತೀನಿ ಉಪ್ಪಿ ಸರ್ ಉಪ್ಪಿ ಸರ್ ಸಿನಿಮಾದ ಮುಹೂರ್ತ ಸಂದರ್ಭದಲ್ಲಿ ಇಲ್ಲ ಇಲ್ಲ ಈ ಕಡೆ ಸರ್ ಹಾಂ ಸಿನಿಮಾದ ಮುಹೂರ್ತ ಟೈಮಲ್ಲಿ ಕೇಳಿದ್ವಿ ಟೈಟಲ್ ವಿಚಾರ ಏನು ಅಂತ ಅಂದ್ಬಿಟ್ಟು ಅಲ್ಲಿ ಬಿಟ್ಕೊಟ್ಟಿಲ್ಲ ಈಗ ಸಿನಿಮಾ ಕಂಪ್ಲೀಟ್ ಆಗಿದೆ ಇಲ್ಲಿ ತನಕ ನೀವು ಆಲ್ಫಾಬೆಟ್ ಇಟ್ಕೊಂಡು ಅಥವಾ ಸಿಂಬಲ್ ಇಟ್ಕೊಂಡು ಸಿನ್ಮಾ ಮಾಡಿದ್ರಿ ಈಗ ಫಾರ್ಟಿ ಫೈವ್ ಅವರು ನಂಬರ್ ಇಟ್ಕೊಂಡು ಸಿನಿಮಾ ಮಾಡ್ತಾ ಇದಾರೆ ಸೊ ಈ ಕಂಪ್ಲೀಟ್ ಆಗಿರೋದ್ರಿಂದ ಅದಕ್ಕೊಂದು ಅರ್ಥ ಇದೆಯಾ ಫಾರ್ಟಿ ಫೈವ್ ಏನು ಅರ್ಥಕ್ಕೋಸ್ಕರ ಇಟ್ಟಿದ್ದಾರೆ ಟೈಟಲ್ ಅಂತ ಅದು ಡೈರೆಕ್ಟ್ರಿಗೆ ಕೇಳಬೇಕು ನೀವು ರೈಟ್ಸ್ ಇರೋದು ಅವ್ರ ಒಬ್ಬರಿಗೆ ಅದ್ರ ಬಗ್ಗೆ ಹೇಳೋದಕ್ಕೆ ಫಾರ್ಟಿ ಫೈವ್ ಏನು ಅಂತ ಸರ್ ಅದು ಅದನ್ನೇ ನಾವು ಫಸ್ಟ್ ಡೇ ಸಿನಿಮಾ ಜನ ನೋಡೋವ್ರಿಗೂ ಹೇಳಬಾರ್ದು ಅಂತ ಹಾಗಾದ್ರೆ ಅದೇ ಮೇನ್ ಸಸ್ಪೆನ್ಸ್ ಸರ್ ಅದೇನು ಅನ್ನೋ ನೀವು ಸಿನಿಮಾ ನೋಡಿದ ತಕ್ಷಣ ಫಸ್ಟ್ ರೀಲಲ್ಲೇ ಗೊತ್ತಾಗುತ್ತೆ ಇಲ್ಲಿ ಯಾಕೆ ನನ್ನ ಗೋಳೆ ಕೊಲ್ತೀರಾ ನಾನು ಪಾತ್ರಧಾರಿ ಸೂತ್ರಧಾರಿ ಅಲ್ಲಿದ್ದಾರೆ ಓಕೆನಾ ಅರ್ಜುನ್ ಸರ್ ಸರ್ ಈಗ ಮ್ಯೂಸಿಕ್ ಆಗಿ ನೀವು ಸೂಪರ್ ಹಿಟ್ ಸಾಂಗ್ಗಳನ್ನ ಕೊಟ್ಟಿದ್ದೀರಿ ವೆಂದ ನೀವು ಯಾವಾಗ ಸಿನಿಮಾ ಡೈರೆಕ್ಷನ್ ಅಂತ ಬಂದಾಗ ಅಲ್ಲಿ ಇಲ್ಲಿ ಅಣ್ಣ ಶಿವಣ್ಣ ಇಲ್ಲಿ ಹಾಂ ಡೈರೆಕ್ಷನ್ ಅಂತ ಬಂದಾಗ ಸರ್ ಅಂತ ನಟನ ಡೈರೆಕ್ಟ್ ಮಾಡಬೇಕು ಅವ್ರ ಡೈರೆಕ್ಟ್ರು ಕೂಡ ಇನ್ನು ಈ ಕಡೆ ರಾಜಿ ಶೆಟ್ಟಿ ಸರ್ ಕೂಡ ಇನ್ನು ಶಿವಣ್ಣ ಅವರ ಅನುಭವದಲ್ಲಿ ನೂರಾರು ಜನ ನಿರ್ದೇಶಕತೆ ಕೆಲಸ ಮಾಡಿದ್ದಾರೆ ಸೊ ಇದು ತುಂಬ ದೊಡ್ಡ ಟಾಸ್ಕ್ ನಿಮಗೆ ಮೂರು ಜನನ ಹ್ಯಾಂಡಲ್ ಮಾಡುವಂಥದ್ದು ಬಿಕಾಸ್ ಇದು ನಿಮಗೆ ಫಸ್ಟ್ ಸಿನಿಮಾ ಲೈಟ್ಸ್ ಹಾಕಿ ಒಂದು ರಿಕ್ವೆಸ್ಟು ನೀವು ಕ್ವಶನ್ಗಳ ಹ್ಯಾಂಡ್ ರೇಸ್ ಮಾಡಿದ್ರೆ ಇಲ್ಲಿ ಕಾಣಿಸುತ್ತೆ ಓಕೆ ಕಾಣಿಸ್ತೀವಿ ಸಿ ಮೂರು ಜನ ಇಟ್ಕೊಂಡು ಸಿನಿಮಾ ಮಾಡಬೇಕು ಅಂತಂದಾಗ ನೀವು ಫಸ್ಟ್ ಸಿನಿಮಾ ಆಗಿರೋದ್ರಿಂದ ತುಂಬ ಚಾಲೆಂಜಿಂಗ್ ಆಗಿತ್ತು ನಿಮಗಾದಂಥ ಒಂದು ತುಂಬ ಡಿಫಿಕಲ್ಟ್ ಸಿಚುವೇಷನ್ಗಳು ಸಿನಿಮಾದಲ್ಲಿ ಮತ್ತು ಮೂರು ಜನ ಹ್ಯಾಂಡಲ್ ಮಾಡಿದ್ದು ಹೇಗಿತ್ತು ಅನ್ನೋದು ಸರ್ ನಾನು ತುಂಬ ಫ್ರ್ಯಾಂಕಾಗಿ ಇದು ಹೆಂಗೆ ಸ್ಟಾರ್ಟ್ ಮಾಡಿದೆ ಯಾವ ಧೈರ್ಯದಲ್ಲಿ ನಾನು ಹೋಗಿ ಶಿವಣ್ಣ ಅವ್ರಿಗೆ ಕತೆ ಹೇಳಿದೆ ನನಗೆ ಎಷ್ಟು ಧೈರ್ಯ ಇರಬೇಕು ಉಪ್ಪಿ ಸರ್ ಫೋನ್ ಮಾಡಿ ಸರ್ ಒಂದು ಕತೆ ಹೇಳ್ತೀನಿ ಅಂತ ಆ್ಯಂಡ್ ರಾಜೀಶ್ ಶೆಟ್ಟಿ ಅವ್ರ ಹತ್ರ ಅವ್ರು ತುಂಬ ಚೂಸಿ ಇವ್ರ ಹತ್ರ ನಾನು ಕತೆ ಹೇಳ್ತೀನಿ ಅಂತ ನನಗೆ ಎಷ್ಟು ಧೈರ್ಯ ಇರಬೇಕು ಅಂತ ಎರಡು ದಿನದಿಂದ ಯೋಚನೆ ಮಾಡ್ತಾ ಇದ್ದೆ ಸರ್ ಈ ನೂರ ಆರು ದಿನದಲ್ಲಿ ನನಗೆ ಯಾವತ್ತು ಆ ಥರ ಅನ್ಸೋಕ್ಕೆ ಇವ್ರು ಮೂರು ಜನ ಬಿಟ್ಟಿಲ್ಲ ನಾನು ಫಸ್ಟ್ ಡೇ ಮೀಟಿಂಗಿಂದನೇ ಯಾರೂ ಅವ್ರ ಕಣ್ಣಲ್ಲಿ ಬರೀ ಆಶೀರ್ವಾದ ಕಾಣ್ತಿತ್ತು ಹೊರತು ಯಾರ ಕಣ್ಣಲ್ಲೂ ನೀನು ಹೆಂಗೆ ಮಾಡ್ತೀಯ ಅನ್ನೋ ಒಂದು ಲುಕ್ಕು ನೂರ ಆರು ದಿನದಲ್ಲಿ ಒಬ್ಬ ಹೀರೋನು ನನಗೆ ಕೊಟ್ಟಿಲ್ಲ ಸರ್ ಅವ್ರ ಮುಂದೆ ಹೋದಾಗೆಲ್ಲನೂ ಕಲ್ತ್ಕೊಂಡು ಬಂದಿದ್ದೀನಿ ಇದೆಲ್ಲ ನೋಡ್ಬಿಟ್ಟು ಮೊನ್ನೆ ಯೋಚನೆ ಮಾಡ್ತಿದ್ದೆ ಏನು ಧೈರ್ಯ ಇರಬೇಕು ಗುರು ನಿನಗೆ ಇವ್ರು ಇಷ್ಟು ದೊಡ್ಡವ್ರ ಹತ್ರ ಹೋಗ್ಬಿಟ್ಟು ಡೈರೆಕ್ಷನ್ ಬೇರೆ ಮಾಡ್ತೀನಿ ಅದು ಫಸ್ಟ್ ಸಿನಿಮಾ ಅಂತ ಇದೆಲ್ಲ ಅವರು ಅವ್ರ ಆಶೀರ್ವಾದ ಸರ್ ದೇವರ ಆಶೀರ್ವಾದ ಸರ್ ಆ್ಯಂಡ್ ರಮೇಶ್ ಅಣ್ಣ ಅವರ ಆಶೀರ್ವಾದ ನಾನು ಯಾವುದೋ ಕಥೆ ಹೇಳಿದ ತಕ್ಷಣ ಅವ್ರು ಹೇಳ್ದಂಗೆ ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಫಸ್ಟ್ ಸಿನಿಮಾ ಡೈರೆಕ್ಷನ್ನು ಇಷ್ಟು ದೊಡ್ಡ ಬಡ್ಜೆಟ್ನ ಹೆಂಗೆ ಹಾಕಬೇಕು ಅಂತ ಅವ್ರಿಗೆ ಹೆಂಗೆ ಯೋಚನೆ ಬಂತು ಅದು ಏನು ನೋಡಿದ್ರು ನನ್ನಲ್ಲಿ ಅದು ಗೊತ್ತಿಲ್ಲ ಇವತ್ತು ಈ ಸಿನಿಮಾ ಆಗಿದೆ ಅದು ಸಿನಿಮಾ ರಿಲೀಸ್ ಆದಮೇಲೆ ಅದರ ಪರ್ಪಸ್ ಎಲ್ಲನೂ ಇದೇ ರೀತಿ ಅರ್ಥ ಆಗುತ್ತೆ ಅಂತ ಅನ್ಕೊತೀನಿ ಸರ್ ಥ್ಯಾಂಕ್ ಯು ಸರ್ ಒಂದು ಸಿಕ್ ಸರ್ ಇಲ್ಲಿ ನನ್ನ ಪ್ರಶ್ನೆ ಮುಗಿಸ್ತೀನಿ ರಾಜೀರ್ ಶೆಟ್ಟಿ ಅವ್ರಿಗೆ ಶಿವಣ್ಣ ಹಾಗೂ ಉಪ್ಪಿ ಸರ್ ಜೊತೆ ವರ್ಕ್ ಮಾಡಬೇಕಾದ್ರೆ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಖುಷಿ ಅಂದರೆ ಅಂದರೆ ಖುಷಿ ಅಂದರೆ ಒಂಥರ ನನ್ ಅನ್ಸಲು ಅನ್ಕೊಂಡಿಲ್ಲ ಜೀವನದಲ್ಲಿ ಯಾವತ್ತೂ ಕೂಡ ಒಬ್ಬ ನಟನಾಗ್ತೀನಿ ಅಂತ ಕೂಡ ಅನ್ಕೊಂಡಿಲ್ಲ ಜೊತೆಗೆ ಇಂಥವ್ರ ಜೊತೆ ಆಕ್ಟ್ ಮಾಡ್ತೀನಿ ಅಂತ ಯಾವತ್ತೂ ಅನ್ಕೊಂಡಿಲ್ಲ ಇವ್ರ ವಾಯ್ಸ್ ಯಾವಾಗ ಕೇಳಿದ್ರು ಕೂಡ ನನಗೆ ಕಣ್ಣು ಮುಚ್ಚಬೇಕು ಅನ್ಸೋದು ಯಾಕಂದ್ರೆ ಎಲ್ಲೋ ಥಿಯೇಟರ್ ಅಲ್ಲಿ ಇದ್ದೀನಿ ಅಂತ ಅಲ್ಲಿ ಕೇಳಿಸ್ತಾ ಇದೆ ನಂಗೆ ಯಾ ನಾನು ಥಿಯೇಟರ್ನ ಬಹಳ ಸುಖ ಒಂಥರ ಬಹಳ ಅಂದ್ರೆ ಎಸ್ಪೆಷಲಿ ನನ್ನ ಸಜೆಷನ್ ಇರುತ್ತಲ್ವಾ ಆಗ ಸುಮ್ಮನೆ ನೋಡ್ತಾ ಇರ್ತೀನಿ ನಾನು ಅಂದ್ರೆ ಕೇಳಿಸ್ಕೊತಾ ಇರ್ತೀನಿ ಒಂಥರ ಭಾಗ್ಯ ಅಂತ ಹೇಳ್ಬೋದು ಮತ್ತೆ ಸರ್ ಅವ್ರ ಜೊತೆ ನಾನು ಅಂದರೆ ಇಬ್ಬರ ಜೊತೆ ಕೂಡ ಕೇಳದೆ ಇರೋ ಪ್ರಶ್ನೆ ಇಲ್ಲ ಅಂದ್ರೆ ಫಸ್ಟ್ ಸಿನಿಮಾ ಹೇಗಿತ್ತು ಅಪ್ಪಾಜಿ ಅವ್ರ ಬಗ್ಗೆ ಅವ್ರ ಫಸ್ಟ್ ಸಿನಿಮಾ ಹೇಗಿತ್ತು ನನಗೆ ಆ್ಯಕ್ಚುಲಿ ಇಂಟರ್ವ್ಯೂ ಮಾಡ್ತಾ ಇದ್ದೆ ಯಾಕಂದ್ರೆ ನನಗ್ ನನಗೆ ಬಹಳ ಖುಷಿ ನಟನಾಗಿ ನನಗೆ ಏನು ಕೊಡ್ಬೇಕು ಈ ಸಿನಿಮಾಗೆ ಅದನ್ನ ಇವ್ರ ಜೊತೆ ಕೇಳಿ ಇದು ಮಾಡ್ತಾ ಇದ್ದೆ ಯಾವಾಗೆಲ್ಲ ಬ್ರೇಕ್ ಇತ್ತು ನನಗೆ ಆ ಬ್ರೇಕ್ ಟೈಮ್ ಇದೆಯಲ್ವಾ ನನಗೆ ಎಲ್ಲಾದ್ರೂ ಚೇರ್ ಇದ್ರೆ ಇವ್ರ ಪಕ್ಕ ಕೂರೋ ಅವಕಾಶ ಸಿಕ್ಕಿದ್ರೆ ನಾನು ಮಾತಾಡ್ತಾನೆ ಇದ್ದೆ ಪ್ರಶ್ನೆ ಕೇಳ್ತಾ ಇದ್ದೆ ಯಾಕಂದ್ರೆ ಇವ್ರನ್ನ ನೋಡ್ಕೊಂಡು ಬೆಳೆದಿದ್ದ ಅಂದ್ರೆ ಇವ್ರನ್ನ ನೋಡಿಕೊಂಡು ಯಾವತ್ತು ಸಿನಿಮಾ ಮಾಡಬೇಕು ಅಂತ ಅನ್ಕೊಂಡಿಲ್ಲ ನಾನು ಸಿನಿಮಾ ನೋಡೋದೇ ಭಾಗ್ಯ ಅನ್ಕೊಂಡು ಅವನಿಗೆ ಸಿನಿಮಾ ಮಾಡೋ ಅಂತ ಅವಕಾಶ ಸಿಕ್ಕಿದ್ರೆ ಏನಾಗೋದು ನನ್ನ ಭಾಗ್ಯ ಅಷ್ಟೇ ತುಂಬಾ ಖುಷಿಯಾಗಿದೆ ಬೇಜಾರು ಅಂದ್ರೆ ಇವತ್ತು ಲಾಸ್ಟ್ ಡೇ ಅದರದ್ದು ಅನ್ನೋದು ಒಂದು ಸ್ವಲ್ಪ ಬೇಜಾರಿನ ವಿಷಯ ಅಷ್ಟೆ ಶಿವಣ್ಣ ನಮಸ್ತೆ ಶಿವಣ್ಣ ಇಲ್ಲಿ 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 ಶಿವಣ್ಣ ಇಲ್ಲಿ ಶಿವಣ್ಣ ಕೆಲವರು ಲೈಫಲ್ಲಿ ಭಯನೇ ಪಡಬಾರ್ದು ಅಂತಾರೆ ಇನ್ನು ಕೆಲವರು ಭಯ ಇದ್ರೆ ಮನುಷ್ಯ ಸರಿಯಾದ ದಾರಿಯಲ್ಲಿರ್ತಾನೆ ಅಂತ ಅವರವ್ರ ಡೆಫಿನೇಷನ್ಗಳು ಭಯದ ಬಗ್ಗೆ ನಿಮ್ಮ ವ್ಯಾಖ್ಯಾನ ಏನು ಲೈಫ್ಲಿ ಫಿಯರ್ ಇದ್ರೇ ಮುಂದೆ ಬರೋಕ್ಕಾಗಲ್ಲ ಭಯ ಭಕ್ತಿ ಇದ್ರೆ ಮುಂದೆ ಬರೋಕ್ಕಾಗಲ್ಲ ಯಾಕಂದರೆ ಎಲ್ಲಾದ್ರೂ ನಾವು ಓವರ್ ಕಾನ್ಫಿಡೆಂಟ್ ತಗೊಳಕ್ಕಾಗಲ್ಲ ವಾಟ್ ಎವರ್ ವಿ ಡೂ ಯಾಕಂದರೆ ಇವಾಗ ನಾವು ಎಕ್ಸ್ಪೀರಿಯೆನ್ಸ್ ಇದ್ದು ಕೌಂಟ್ ಆಗಲ್ಲ ಯಾವುದೇ ರೋಲ್ ಮಾಡಬೇಕಾದ್ರೂ ಒಂದು ಹೊಸತನ ಹುಡುಕ್ತಾ ಇರುತ್ತೆ ಆವಾಗ ನಾವು ಅರ್ಜುನ್ ಜನ ಅಂತನೇ ಡೈರೆಕ್ಟ್ರು ಪರವಾಗಿಲ್ಲ ಏನೇನು ನಡೀತೆ ಬಿಡು ನಾವು ಏನು ಮಾಡ್ತಾ ನಡೀತೇ ಅಂತ ಬಿಟ್ಕೊಂಬಿಟ್ರೆ ತಪ್ಪಾಗುತ್ತೆ ಅವ್ರಿಗೆ ಇಷ್ಟ ಆಗ್ಬಿಟ್ರೆ ಅಲ್ಲೇ ಗೆದ್ದು ಅಂತ ಮೊದಲನೇ ಸಿನಿಮಾ ಅಂತ ನಾವು ಇದು ಮಾಡೋಕ್ಕಾಗಲ್ಲ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಒಂದು ವಿಷನ್ ಇರುತ್ತೆ ಡೈರೆಕ್ಟ್ರನ್ನ ಕ್ಯಾಪ್ಟನ್ ಶಿಪ್ ಅಂತೀವಿ ಅಂದರೆ ನಮ್ಮ ಕ್ಯಾರೆಕ್ಟ್ರನ್ನ ಹರಿದು ನುಂಗಿರ್ತಾರೆ ಅವರು ಅವರು ನಮ್ಮ ಪಾತ್ರದಲ್ಲಿ ಆ್ಯಕ್ಟ್ ಮಾಡಿಬಿಟ್ಟಿರ್ತಾರೆ ಅವ್ರಿಗೆ ಆ ಪರ್ಫಾರ್ಮೆನ್ಸ್ ನನ್ನಲ್ಲಿ ಬಂದಿದೆಯಂತ ಅವ್ರಿಗೆ ಸ್ಯಾಟಿಸ್ಫೈ ಮಾಡಿಬಿಟ್ರೆ ಅಲ್ಲಿ ಗೆದ್ದು ಸೊ ಆ ಭಯ ಇರುತ್ತೆ ಇರ್ತೇನೆ ಹೋಗ್ಬೇಕಾದ್ರೆ ನಾನು ಮಾಡ್ತೀನ ಕರೆಕ್ಟಾಗಿ ಮಾಡ್ತೀನ ಓಕೆನಾ ಇದು ಓಕೆನಾ ಸ್ವಲ್ಪ ಎಕ್ಸ್ಪ್ರೆಷನ್ ಓವರ್ ಆಗಿ ಕೊಡ್ತೀನ ಸೊ ಭಯ ಇರಬೇಕು ಆಲ್ವೇಸ್ ಭಯ ಇದ್ರೇ ಅದು ಇಲ್ಲ ಇಲ್ಲದ್ರೆ ಕಷ್ಟ ಅರ್ಜುನ್ ಸರ್ ಶಿವಣ್ಣ ಹಾಂ ಇಲ್ಲ ಸರ್ ಅರ್ಜುನ್ ಸರ್ ಮೊದಲು ಈ ಹಿಂದೆ ನಮ್ಮ ಇಂಡಸ್ಟ್ರಿಯಲ್ಲಿ ಸಾಕಷ್ಟು ಮಲ್ಟಿಸ್ಟಾರ್ ಸಿನಿಮಾಗಳು ಇಲ್ಲ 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 ಸ್ಟಾರ್ ಸಿನಿಮಾಗಳು ಬರ್ತಾಯಿದ್ದೋಣ ಇತ್ತೀಚಿಗೆ ಯಾಕೋ ಕಮ್ಮಿ ಆಗ್ತೈತೆ ಈಗ ಗಂಧದ ಗುಡಿ ಆಗಲಿ ಅಪೂರ್ವ ಸಂಗಮ ಆಗಲಿ ಒಡ ಹೊಟ್ಟಿರೋದವರು ತುಂಬ ಇತ್ತು ಇತ್ತೀಚಿಗೆ ತುಂಬ ಕಮ್ಮಿ ಆಗ್ತದೆ ಈ ಸಿನಿಮಾದಿಂದ ಮತ್ತೊಂದು ಬೇರೆ ಥರದ ಬೆಳವಣಿಗೆ ದೊಡ್ಡ ಮಟ್ಟದಲ್ಲಿ ಆಗುತ್ತಾ ಅಂತ ಇಲ್ಲ ಆ ಥರದ ಸಿಕ್ಕಿದ್ರೆ ಓಕೆ ಇಲ್ಲಾಂದರೆ ಏನಾಗಬೇಕು ಬೇಕು ಒಬ್ಬೊಬ್ಬರೊಬ್ಬರು ಎಲ್ಲರೂ ಅವ್ರವ್ರ ಸ್ಪೇಸ್ ಕೊಡ್ತೀವಿ ಅಂತ ಬಂದುಬಿಟ್ರೆ ಇಂಡಸ್ಟ್ರಿಲಿ ತುಂಬ ಚೆನ್ನಾಗಿರುತ್ತೆ ಯಾವಾಗ ನಂದು ಎಷ್ಟು ಬರುತ್ತೆ ಎಷ್ಟು ಪರ್ಸೆಂಟೇಜ್ ಬರುತ್ತೆ ಅಂತ ಲೆಕ್ಕ ಹಾಕಿದ್ರೆ ಕಷ್ಟ ನಾವೆಷ್ಟು ಪರ್ಸೆಂಟೇಜ್ಲಿ ಬಂದರೂ ನಾವೆಷ್ಟು ಇಂಪಾರ್ಟೆಂಟ್ ಆಗ್ತೀವಿ ಆ ಸಿನಿಮಾದಲ್ಲಿ ನನಗೆ ಮುಖ್ಯ ಆಗುತ್ತೆ ಅದು ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ತುಂಬ ಚೆನ್ನಾಗಿದೆ ನನಗೆ ನಾ ಎಷ್ಟು ಪರ್ಸನ್ ಬರ್ತೀನೋ ಗೊತ್ತಿಲ್ಲ ಉಪೇಂದ್ರ ಅವರು ಎಷ್ಟು ಪರ್ಸೆಂಟ್ ಬರ್ತಾರೋ ಗೊತ್ತಿಲ್ಲ ರಾಜಬಿ ಶೆಟ್ಟಿ ಅವರು ಎಷ್ಟು ಪರ್ಸೆಂಟ್ ಬೆಂಚ್ ಬರ್ತಿಲ್ಲ ಬಟ್ ಮೂರು ಜನ ಬರಬೇಕಾದ್ರೆ ಅದು ತುಂಬ ಚೆನ್ನಾಗಿರುತ್ತೆ ಅದ್ಭುತವಾಗಿರುತ್ತೆ ವ್ಯಾಲ್ಯೂಬಲ್ ಆಗಿರುತ್ತೆ ತುಂಬಾ ಚೆನ್ನಾಗಿರುತ್ತೆ ಅದಾಗ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಬರ್ತಾ ಹೋಗುತ್ತೆ ಏನು ಎಲ್ಲ ಹೀರೋಸು ಜೊತೆಲಿ ಮಾಡೋಂಥ ಇದು ಬರ್ತಾ ಇರುತ್ತೆ ಇನ್ನೊಂದು ಪ್ಲ್ಯಾನ್ ಮಾಡ್ತಿದ್ದೀವಿ ಇವಾಗ ಸದ್ಯಕ್ಕೆ ಹೇಳಲ್ಲ ಅರ್ಜುನ್ ಜನ ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಇನ್ನು ಸದ್ಯಕ್ಕೆ ಇದಾಗಿ ಈ ಸಿನಿಮಾದ ರಿಲೀಸ್ ಆದಮೇಲೆ ನಾವು ಅದನ್ನು ಅನೌನ್ಸ್ಮೆಂಟ್ ಕೊಡ್ತೀವಿ ನಾವು ಅರ್ಜುನ್ ಸರ್ ನೀವು ಕತೆ ರೆಡಿ ಮಾಡುವಾಗ ನಿಮ್ಮ ಮೈಂಡಲ್ಲಿ ಆರ್ಟಿಸ್ಟ್ ಇರೋಂದ್ರೆ ಶಿವಣ್ಣ ಉಪೇಂದ್ರ ಇದ್ರೆ ಅಥವಾ ಅನಂತರ ಬಂದಿದ್ದ ಸರ್ ಕತೆ ಮಾಡಬೇಕಾದ್ರೆ ಕ್ಯಾರೆಕ್ಟರ್ಗಳಿತ್ತು ಸರ್ ಇದನ್ನು ಭಾಳ ಸ್ನೇಹಿತರ ಹತ್ರ ಮಾತಾಡ್ತಿದ್ದೆ ಈ ಥರದ್ದು ಕ್ಯಾರೆಕ್ಟರ್ಸ್ ಬರಬೇಕು ಅಂತ ಆಮೇಲೆ ಫಸ್ಟು ನಮ್ಮ ಸಿನಿಮಾದಲ್ಲಿ ನನಗೆ ಐಡಿಯಾ ಬಂದಿದ್ದೆ ಅವರು ಆ ಕ್ಯಾರೆಕ್ಟ್ರನ್ನ ಯಾರು ಮಾಡಿದ್ರೆ ನಮ್ಮ ಇಂಡಸ್ಟ್ರೀಲಿ ಯಾರು ಮಾಡಿದ್ರೆ ಬೆಸ್ಟ್ ಅಂತ ಅದಾದಮೇಲೆ ನೆಕ್ಸ್ಟ್ ಕ್ಯಾರೆಕ್ಟ್ರಿಗೆ ಅದೇ ಥರ ರೇಖೆ ಸರ್ ಉಪ್ಪಿ ಸರ್ಗೆ ಮಾಡಿದ್ರೆ ಚೆನ್ನಾಗಿರ್ಬೋದು ಅಂತ ಅಣ್ಣನಿಗೊಂದ್ಸತಿ ಫೋನ್ ಮಾಡಿದೆ ರಮೇಶ್ ಅಣ್ಣಗೆ ಚೆನ್ನಾಗಿರುತ್ತೆ ಸರ್ ಮಾಡಿ ಅಂತಂದು ಆಮೇಲೆ ಈ ಕ್ಯಾರೆಕ್ಟ್ರು ತುಂಬ ಯೋಚನೆ ಮಾಡಿದ್ವಿ ಆಮೇಲೆ ರಾಜಿ ಶೆಟ್ಟಿ ಸರ್ ಇದಕ್ಕೆ ಪರ್ಫೆಕ್ಟ್ ಅನ್ನಿಸ್ತು ಅವ್ರಿಗೂ ಕೇಳಿದ್ವಿ ಮೂರು ಜನಕ್ಕೂ ಕತೆ ಹೇಳಿದ್ವಿ ಅದಕ್ಕೆ ಇದು ಇದು ಅರ್ಜುನ್ ಸರ್ಗೆ ಮಲ್ಟಿ ಸ್ಟಾರರ್ ಮಾಡಬೇಕಾಗಿದ್ರೆ ಡೈರೆಕ್ಟರ್ಗೆ ಮೋಸ್ಟ್ ಚಾಲೆಂಜಿಂಗ್ ಏನಂತ ಅಂದರೆ ಒಬ್ಬ ಹೀರೋ ಮತ್ತೊಬ್ಬ ಹೀರೋಗೆ ಬಯ್ಯುವಂಥ ಅಥವಾ ಆ್ಯಕ್ಷನ್ ಸೀನ್ಗಳಲ್ಲಿ ಹೊಡೆದಾಡುವಂಥ ಸೀನ್ಗಳಿದ್ದಾಗ ಆ ಫ್ಯಾನ್ಸ್ನ ಹ್ಯಾಂಡಲ್ ಮಾಡೋದು ಕಷ್ಟ ಆಗುತ್ತೆ ಆ ಥರ ಸಿಚ್ಯುವೇಷನ್ಗಳು ಅಥವಾ ಸೀನ್ಗಳನ್ನ ಇದರಲ್ಲಿ ಯಾವ ಥರ ಹ್ಯಾಂಡಲ್ ಮಾಡಿದ್ದೀರಾ ಸರ್ ನಾನು ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರ್ ಸರ್ ನಾನು ಒಂದು ನೂರೈವತ್ತು ಸಿನಿಮಾ ಮಾಡಿದ್ದೀನಿ ಆ ಫಿಲಮ್ಗಳ್ ನೋಡ್ಕೊಂಡು ನೋಡ್ಕೊಂಡು ಕಲ್ತಿದ್ದೀನಿ ಬಟ್ ನೀವು ಹೇಳಿದ ಪಾಯಿಂಟ್ಸಲ್ಲ ನಾನು ಈ ಸೀಟ್ಗೆ ಮೇಲೆ ನನಗೆ ಕಲಸಕ್ಕೆ ಗುರುಗಳಿದ್ದಾರೆ ಸರ್ ಮೂರು ಜನೂ ಇಲ್ಲೇ ಇದ್ದಾರೆ ನಾನು ಏನಾದರೂ ಸಣ್ಣ ಪುಟ್ಟ ಸ್ವಲ್ಪ ಹಿಂಗೆ ಹಿಂಗಾದರೆ ನನಗೆ ಒಂದು ತಂದೆ ಥರ ಕರೆದು ಮಗನೇ ಇದು ನೋಡು ಹಿಂಗಿರುತ್ತೆ ಇರುತ್ತೆ ನಿನಗೆ ಇಷ್ಟ ಅಂದರೆ ಹೀಗೆ ಮಾಡೋ ಇಲ್ಲಾಂದರೆ ನೋಡು ಅಂತ ಒಂದು ಸತಿ ಒಂದು ಚೇತಾವನಿ ಕೊಡ್ತಾರೆ ಸರ್ ಆ ಥರದ್ರಲ್ಲಿ ನನಗೆ ಭಾಳ ಸಹಾಯ ಮಾಡಿದ್ದಾರೆ ಮೂರು ಜನೂ ಸೊ ಅದರಲ್ಲಿ ಎರಡನೇ ಮಾತಾ ಇಲ್ಲ ಸರ್ ಶಿವನ್ ಹೇಳಿದ್ನಲ್ಲ ಬ್ರಹ್ಮ ಅಂತ ಅದು ನಮ್ಮ ಉಪ್ಪಿ ಸರ್ ಅವರು ಆಚೆಯಿಂದ ನೋಡ್ತಾ ಇರ್ತಾರೆ ಜಗತ್ತನ್ನ ಅಥವಾ ಅವ್ರಿಗೆ ಕರೆಕ್ಟಾಗುತ್ತೆ ನೋಡು ನೀನು ಹಣೆ ಬರ ಹಿಂಗಿರುತ್ತೆ ನಾನೇ ಬರೆದಿರೋದು ಹುಷಾರಾಗಿರೋ ಅಂತ ಆ ರೀತಿ ಒಬ್ಬೊಬ್ರು ಒಂದೊಂದು ರೀತಿ ನನಗೆ ಭಾಳ ಗೈಡೆನ್ಸ್ ಮಾಡಿದ್ದಾರೆ ಸರ್ ಆ ಥರ ಮಿಸ್ಟೇಕ್ಸ್ ನನ್ನ ಕಡೆಯಿಂದ ಆಗದೆ ಇರೋದಕ್ಕೆ ಈ ಮೂರು ಜನಕ್ಕೆ ಕಾರಣ ಅರ್ಜುನ್ ಸರ್ ಅರ್ಜುನ್ ಸರ್ ಅದು ಆ್ಯಕ್ಚುಲಿ ಮಿಸ್ಟೇಕು ಅಲ್ಲ ಒನ್ ಥಿಂಗ್ ಐ ಟು ಕ್ಲಿಯರ್ ಏನಂದರೆ ಅಭಿಮಾನಿಗಳಿಗೆ ಅದೊಂದು ಇದಿರುತ್ತೆ ಅಷ್ಟೇ ಹೊರತು ಸಿನಿಮಾ ಅಂತ ಬಂದಾಗ ಆ ಪಾತ್ರ ಅವಾಗ ಹಂಗೆ ನಡ್ಕೋಬೇಕಂದ್ರೆ ನಡ್ಕೊಳ್ಳೇಬೇಕು ಒಡ್ಸ್ಕೋಬೇಕಂದ್ರೆ ಒಡಿಸ್ಕೊಳ್ಳೇ ಬೇಕಾಗುತ್ತೆ ಅದೇ ಹೀರೋಗಳಂಗೆ ಮಾಡಬೇಕಾದ್ರೆ ಎಲ್ಲ ಕ್ಲ್ಯಾಪ್ ಮಾಡ್ತೀರ ಅರ್ಥಾನೆ ಸೊ ಒಬ್ಬ ವಿಲನ್ ಮಾತಾಡಿದಾಗ ಎಲ್ಲರೂ ರಿವರ್ಸ್ ಆಗ್ತಾರೆ ನೋ ನಾಟ್ ದಟ್ ಆ ಸಿನಿಮಾದಲ್ಲಿ ಆ ಪಾರ್ಟ್ ಬಂದಾಗ ಅವ್ನು ತಗೊಳ್ಳೋನೆ ಅವ್ನು ನಿಜವಾದ ನಟ ಇರೋದೇ ಅವ್ನು ನಟ ಆಗೋಲ್ಲ ಈ ಕ್ಯಾನ್ ಬಿ ಅನ್ ಆ್ಯಕ್ಟರ್ ಇದು ನಾನು ಹೊಡಿಬೇಡ್ದು ನಾನು ಹಂಗೆ ಯಾವಲ್ಲ ನೋ ಯು ಶುಡ್ ಟೇಕ್ ಅದು ಅಭಿಮಾನಿಗಳಿಗೆ ಕನ್ವಿನ್ಸ್ ಮಾಡಬೇಕು ಇಲ್ಲ ರೀ ಈಗ ನೋಡಿ ಇದು ಸಿನಿಮಾ ಅಂದರೆ ಆ ಸಿನಿಮಾ ಯಾತಿಕ್ ಆ ಪಾತ್ರ ಯಾಕೆ ನಡ್ಕೊಳ್ಳುತ್ತೆ ಮುಂದೆ ಏನು ಮಾಡುತ್ತೆ ಅನ್ನೋದು ಮುಖ್ಯ ಆಗುತ್ತೆ ಸೊ ಅದರಿಂದ ಈ ಪಿಚ್ಚರ್ಲಿ ಸರ್ಪ್ರೈಸಿಂಗ್ಲಿ ಏನಂದರೆ ಈ ಸ್ಕ್ರೀನ್ ಪ್ಲೇ ಸ್ಟೈಲಿಗೆ ಬರೋದು ನೋಡಿದ್ರೆ ಯಾರು ಯಾರಿಗೂ ಎಫೆಕ್ಟ್ ಮಾಡೋದೇ ಇಲ್ಲ ಕ್ಯಾರೆಕ್ಟ್ರ್ ನೋಡಿದ್ರೆ ನಿಮಗೆ ಅನಿಸುತ್ತೆ ಕ್ಯಾರೆಕ್ಟ್ರನ್ನ ಅಷ್ಟನ್ನು ಅದಕ್ಕೆ ಯಾರಿಗೆ ಭಯ ಈ ಥರದಲ್ಲ ಏನಾರು ಹೇಳ್ಬೋದು ಅಂದರೆ ನಾ ಜನ್ರಲಿ ವರ್ಲ್ಡ್ಲಿ ತುಂಬ ಫಿಯರ್ ಫ್ಯಾಕ್ಟರ್ಸ್ ಇರುತ್ತೆ ಅದಕ್ಕೆ ನಾನು ಹೇಳಿದ್ದೆ ಉಪೇಂದ್ರ ಹೇಳ್ತಿದ್ದೆ ಫೇಸ್ ದಿಯರ್ ಅಂದ್ರೆ ಫೇಸ್ ದ ಫ್ಯಾಕ್ಸ್ ಆಫ್ ಇಯರ್ಸ್ ಅಂತ ನಾನು ಆ್ಯಕ್ಚುಲಾಗಿ ನನ್ನ ಕಂಡಿದ್ದು ಫೇಸ್ ದ ಫ್ಯಾಕ್ಟ್ಸ್ ಆಫ್ ಇಯರ್ಸ್ ಅರ್ಜುನ್ ದಟ್ಸ್ ಬೆಟರ್ ವರ್ಡ್ ಅಂತ ನಾನು ಫೇಸ್ ದ ಫಿಯರ್ ಯಾಕಂದ್ರೆ ಸ್ವಲ್ಪ ಡೈನಾಮಿಕ್ ಆಗಿರಲಿ ಅಂತ ಫೇಸ್ ದ ಫಿಯರ್ ಅಂತ ಹಾಕಿದ್ರು ಹಾಕಿದ್ದಾರೆ ಅಷ್ಟೇ ದಿಸ್ ಕ್ವಶನ್ ಇಸ್ ಫಾರ್ ಯು ನೀವು ಉಪೇಂದ್ರ ರಾಜಬಿ ಶೆಟ್ಟಿ ಮತ್ತು ಶಿವಣ್ಣನ ಬ್ರಹ್ಮ ವಿಷ್ಣು ಮಹೇಶ್ವರ್ ಆಗಿ ನೋಡ್ತಾ ಇದ್ದೀರಾ ಆಮೇಲೆ ಫಾರ್ಟಿ ಫೈವ್ ಆಸ್ ದ ಟೈಟಲ್ ಡಸ್ ದಿಸ್ ಎನಿವೇರ್ ಇನ್ ದ ಕಾಂಟೆಕ್ಸ್ಟ್ ಎಕ್ಸ್ಪ್ಲೋರ್ ಸನಾತನ ಧರ್ಮ ಮೇಡಮ್ ಫಾರ್ಟಿ ಫೈವ್ ಇಸ್ ಅಬೌಟ್ ಲೈಫ್ ಮೇಡಮ್ ಸೊ ಲೈಫ್ ಅಂದ್ರೇ ಧರ್ಮ ಈ ಜೀವನ ಅನ್ನೋ ಒಂದು ಸ್ಟೋರಿನಲ್ಲಿ ಎಲ್ಲ ವಿಷಯಗಳು ಬರುತ್ತೆ ಇಟ್ಸ್ ನಾಟ್ ಓನ್ಲಿ ಅಬೌಟ್ ಧರ್ಮ ಇಟ್ ಇಸ್ ಅಬೌಟ್ ಹ್ಯೂಮನ್ ಆ್ಯಂಡ್ ಹೌ ಯು ಹ್ಯಾವ್ ಟು ಬಿ ವಾಟ್ ಆಲ್ ಕಮ್ಸ್ ಇನ್ ಯೋರ್ ಲೈಫ್ ಹೌ ಟು ಫೇಸ್ ಎಲ್ಲವೂ ಸೇರಿದೆ ಮೇಡಮ್ ಒಂದು ಪರ್ಟಿಕ್ಯುಲರ್ ವಿಷಯ ಅಂತ ಇವತ್ತಿಗೆ ಹೇಳೋಕ್ಕಾಗಲ್ಲ ಬಟ್ ದಯವಿಟ್ಟು ಸಿನಿಮಾ ನೋಡಿ ದ ಆನ್ಸರ್ ಎಲ್ಲ ಎಲ್ಲ ಓಕೆ ಓಕೆ ಬಟ್ ಯಾಕೆ ಶಿವಣ್ಣನ ಹೇರ್ಸ್ ಗ್ರೇ ಅಂತ ಅವ್ರಿನ್ನೂ ಸ್ಟಿಲ್ ಸಿಕ್ಸ್ಟೀನು ಅವ್ರ ಫ್ಯಾನ್ಸ್ ಒಪ್ಕೊಳ್ತಾರ ಅಂತ ಮೇಡಮ್ ಈಗ ನಾನು ಶಿವಣ್ಣ ಅವ್ರ ದೊಡ್ಡ ಅಭಿಮಾನಿ ಎಲ್ಲ ಪಾತ್ರನೂ ಮಾಡಿಬಿಟ್ಟಿದ್ದಾರೆ ಅಣ್ಣ ಆ್ಯಂಡ್ ಇದರಲ್ಲಿ ತುಂಬ ಸ್ಪೆಷಲ್ ವಿಚಾರಗಳಿರುತ್ತೆ ನಾನು ಒಂದು ಪಾತ್ರದಲ್ಲಿ ನೋಡಿರಲಿಲ್ಲ ಸೊ ಮ ಮಹೇಶ್ವರ ಅಲ್ವಾ ಏನು ಕೇಳಿದ್ರು ತಥಾಸ್ತು ಅಂತಾರೆ ಸೊ ಈ ಪಾತ್ರದಲ್ಲಿ ಅವ್ರಿಗೆ ಗ್ರೇ ಹೇರ್ಸ್ ಹಾಕಿದ್ದೀವಿ ಪಾತ್ರಕ್ಕೆ ಆ್ಯಕ್ಚುಲಿ ಯಾಕೆ ಗೊತ್ತಮ್ಮ ಅದು ವೈಟ್ ಈಸ್ ಆಲ್ವೇಸ್ ಬ್ರೈಟ್ ರಮೇಶ್ ರಮೇಶ್ ಶೆಟ್ಟಿ ಶೆಟ್ಟಿ ಸರ್ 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 ಗಮನ ವಾಹನದಲ್ಲಿ ನೀವು ಶಿವತಾಂಡವ ಮಾಡಿದ್ರಿ ಶಿವನಾಗ ಕಾಣಿಸ್ಕೊಂಡಿದ್ರಿ ಇಲ್ಲಿ ನಿಮ್ಮನ್ನ ವಿಷ್ಣು ಹೋಲ್ಸಿದಾರೆ ಸೊ ನಿಮ್ಮನ್ನ ನೀವು ಯಾವುದಕ್ಕೆ ಕಂಪೇರ್ ಮಾಡ್ಕೊಳ್ತೀರಾ ಅಂತ ಹೇಳ್ಬಿಟ್ಟು ನಾನು ಮನುಷ್ಯನಾಗ ಪ್ರಯತ್ನ ಪಡ್ತಾ ಇದ್ದೀನಿ ಅದೇ ಕಂಪ್ಲೀಟ್ ಆಗಿಲ್ಲ ಇನ್ನು ಅವರೇನೋ ಹೇಳಿದ್ರು ಅದನ್ನ ರೂಪಕಿಮಿಲಿ ಅಂತ ಕರೀತೀವಿ ಅದನ್ನೆಲ್ಲ ಎದೆಗೆ ಹಾಕೋಬಾರ್ದು ಅಷ್ಟೇ ಕೇಳಬೇಕು ಬರ್ದು ಬಿಡಬೇಕು ಇಲ್ಲ ಏನೂ ಇಲ್ಲ ಐ ಥಿಂಕ್ ಅವರಿಗಿರುವಂಥ ಒಂದು ಪಾತ್ರ ಒಬ್ಬ ಸಾಮಾನ್ಯ ಮನುಷ್ಯ ಅದು ನಾನು ಅದು ಈ ಪಾತ್ರದಲ್ಲಿ ಎಕ್ಸ್ಪ್ಲೋರ್ ಮಾಡಿದ್ದೀನಿ ಆ್ಯಂಡ್ ಫಾರ್ಚುನೇಟ್ಲಿ ಅದು ತುಂಬ ಚೆನ್ನಾಗಿ ಬರೆದಿದ್ರು ನನಗೆ ಈ ಪಾತ್ರ ಮಾಡಬೇಕಾದ್ರೆ ಯಾವತ್ತೂ ಕೂಡ ಕೆಲವು ಸಲ ಕೆಲವು ಪಾತ್ರಗಳನ್ನು ಮಾಡಬೇಕಾದ್ರೆ ಇಮೋಷ್ನಲ್ ಫೋರ್ಸ್ ಅನಿಸುತ್ತೆ ನಟರಾಗಿ ನಾವು ಸ್ವಲ್ಪ ಏನೋ ಮಾಡಬೇಕಾಗುತ್ತೆ ಸ್ವಲ್ಪ ಫೋರ್ಸ್ ತರಬೇಕಾಗತ್ತೆ ಇಲ್ಲಿ ನನಗೆ ಯಾವತ್ತೂ ಹಾಗೇ ಇಲ್ಲ ಸೆಟ್ಟಲ್ಲಿ ಯಾವಾಗ ಇರಬೇಕಾದರೂ ಕೂಡ ನನಗೆ ಆ ಒಂದು ಲೈನ್ ಮೂವತ್ತು ಸೆಕೆಂಡ್ ಮುಂಚೆ ಕೊಟ್ಟರೂ ಕೂಡ ನನಗೆ ಆ ಇಮೋಷನ್ ಬರ್ತಾ ಇತ್ತು ಯಾಕಂದರೆ ಅಷ್ಟು ಜನ ಬರೆದಿದ್ರು ಇಡೀ ಕಥೆನೇ ಹಾಗೆ ಬರೆದಿದ್ದಾರೆ ಸೊ ನಾನೇನು ಅಲ್ಲ ನಾನು ಇಷ್ಟೇ ಮನುಷ್ಯ ಸಾಮಾನ್ಯ ಮನುಷ್ಯ ಸಾಮಾನ್ಯ ಮನುಷ್ಯ ಹಾಸ್ಪಿಟಲ್ಗೆ ಹೋಗ್ತೀರಾ ಅಲ್ಲ ಸಾಮಾನ್ಯ ಎಲ್ಲರೂ ಸಾಮಾನ್ಯ ಮನುಷ್ಯರೇ ನೋಡಿ ಸಿನಿಮಾದಲ್ಲಿ ನೋಡಿ ರಮೇಶ್ ರೆಡ್ಡಿ ಅರ್ಜುನ್ ಸರ್ ಅರ್ಜುನ್ ಸರ್ ಇಲ್ಲಿ ನೀವು ಹೇಳಿ ಕೇಳಿ ಮ್ಯಾಜಿಕಲ್ ಕಂಪೋಸರು ಮೂರು ಜನರನ್ನು ಸೇರಿಸಿ ಹೆಂಗ್ ಡ್ಯಾನ್ಸ್ ಮಾಡಿಸಿದೀರಾ ಅಂತ ಮೇಡಮ್ ಮುಂದಿನ ದಿನಗಳು ನೋಡಿ ಮೇಡಮ್ ಅರ್ಜುನ್ ಸರ್ ನೀವಾಗ್ಲೇ ಹೇಳ್ತಾ ಇದ್ರಿ ಉಪೇಂದ್ರ ಸರ್ ಅಂದ್ರೆ ಬ್ರಹ್ಮ ಅಂತ ಹೇಳಿ ಬ್ರಹ್ಮನಿಗೆ ಕತೆ ಸಂದರ್ಭದಲ್ಲಿ ಅವ್ರ ರಿಯಾಕ್ಷನ್ ಹೇಗಿತ್ತು ಉಪೇಂದ್ರ ಸರ್ ಆ ಸಂದರ್ಭದಲ್ಲಿ ಯಾವ ರೀತಿ ಕತೆ ಕೇಳಿದ್ರು ಅದನ್ನ ಈ ಸಂದರ್ಭದಲ್ಲಿ ಹಂಚ್ಕೋಬಹುದಾ ಅಂತ ಹೇಳಿ ಅವ್ರ ರಿಯಾಕ್ಷನ್ ಎಲ್ಲ ಹೇಗಿತ್ತು ನಾನು ಸರ್ ಮೈಸೂರಲ್ಲಿದ್ರು ಮೈಸೂರಿಗೆ ಕರೆದಿದ್ರು ನಾನು ಹೋಗಿ ಫುಲ್ ನರೇಷನ್ ಮಾಡಿದೆ ಅವ್ರು ನೋಡಿ ನಿಂತ್ಕೊಂಡ್ರೆ ಹೆಂಗೆ ಕಾಣಿಸ್ತಾರೆ ನೋಡಿ ಇನ್ನೂ ಏನೋ ಸ್ಕೂಲು ಸ್ಕೂಲ್ ಬಾಯ್ ಥರ ಕಾಣಿಸ್ತಾರೆ ಸ್ಪೋರ್ಟ್ಸ್ ಇವೆಂಟ್ ಇತ್ತು ಬಂದಂಗೆ ಬಟ್ ಅವ್ರ ಹತ್ರ ಕತೆ ಕೇಳಬೇಕು ನೀವು ಅವ್ರು ಬರೀ ಡೈರೆಕ್ಟ್ರಲ್ಲ ಎಕ್ಸ್ಟ್ರಾನ್ರಿ ಆರ್ಟಿಸ್ಟು ಆ್ಯಕ್ಟರ್ ಅವರು ಆ್ಯಕ್ಟ್ ಎಲ್ಲ ಮಾಡಿ ಹಿಂಗೆ ಸರ್ ಹಿಂಗೆ ಸರ್ ಅಂತ ನಾನು ಹಿಂಗೆ ನೋಡ್ತಾ ಇದ್ದೆ ನನಗೊಂದು ಸಿನಿಮಾನೇ ತೋರಿಸ್ಬಿಟ್ರು ಅವರು ಜೊತೇಲಿ ಒಂದು ಒಳ್ಳೆ ರಸಮ್ಮು ರೈಸು ಕೊಟ್ರು ಕ್ಲೈಮ್ಯಾಕ್ಸ್ಗೆ ಬೋಲ್ಡ್ ನಾನು ಆಮೇಲೆ ಮತ್ತೆ ಸಿನಿಮಾ ತೋರಿಸಿದ್ರು ಇದು ಹಿಂಗೆ ಬರುತ್ತೆ ಅಂತ ಇನ್ನೇನು ಅದಕ್ಕಿನ್ನ ಎಕ್ಸ್ಟ್ರಾಂಡ್ರಿ ಕತೆ ಹೇಳಿದ್ರು ವೆರೈಟಿಯಾಗಿ ಕತೆ ಹೇಳಿದ್ರು ಅದನ್ನು ಅದ್ಭುತವಾಗಿ ಹೇಳಿದ್ರು ವಿತ್ ಶಾರ್ಟ್ ಡಿವಿಷನ್ ಅದನ್ನು ಪಿಕ್ಚರು ಮಾಡಿಬಿಟ್ಟಿದ್ರು ಇದನ್ನು ತೋರಿಸಿ ಓಕೆನಾ ಇದು ಅಂದರು ಅಂದರೆ ಹೊಸ ಪ್ರಯತ್ನ ಅನ್ಸುತ್ತಲ್ಲ ಸರ್ ಮೊದಲೇ ಸಿನಿಮಾ ತೋರಿಸಿ ಅದೇ ನಾನು ಹೇಳಿದ್ದು ಅದೇ ನಾನು ಹೇಳಿದ್ದು ಅದೇ ನಾನು ಫಸ್ಟ್ ಹೇಳಿದ್ದು ಅವ್ರ ಬಗ್ಗೆ ಅದೇ ಈ ಥರ ಅಟೆಂಪ್ಸ್ಗಳು ಈಗಿನ ನೆಕ್ಸ್ಟ್ ಜನ್ರೇಷನ್ ಅವ್ರು ಮಾಡಬೇಕು ಆ್ಯಕ್ಚುಲಿ ಇನ್ನೊಂದು ಸರ್ ನನ್ನ ಹತ್ರ ಕತೆ ಇದೆ ಸರ್ ಕತೆ ಹೇಳ್ತೀನಿ ಅಂದರೆ ಸಿಕ್ಕಾಪುಟ್ಟೆ ಬಿಸಿ ಇರ್ತಾರೆ ಇವರು ಇಂಥವ್ರಿಗೆಲ್ಲ ಕತೆ ಅಲ್ಲ ತೋರಿಸ್ಬಿಡ್ಬೇಕು ನೋಡಿ ಸರ್ ಇದೆ ನನ್ನ ಕತೆ ತೋರ್ ನೋಡ್ಕೊಳ್ಳಿ ಅಂತ ಸರ್ ಪಿಚ್ಚರ್ ಯಾರು ಬೇಕಿರೂ ತೋರಿಸ್ತಾರೆ ರಿಸಲ್ಟ್ ಅದೇ ತರ ಬಂದಿರಬೇಕು ಅದೇ ತರ ಬಂದಿರಬೇಕು ಇಲ್ಲ ಇಲ್ಲ ನನಗೆ ಕತೆ ಹೇಳ್ಬೇಕಾದ್ರೆ ಹೋಟ್ಲಲ್ಲಿ ಕರ್ಸ್ಕೊಂಡು ಕತೆ ಹೇಳಿದಾಗ ಒಂದೇ ಸಲಿ ನಾನು ಕತೆ ಕೇಳಿದ್ದು ಆ ಥರ ಹೇಳಿದ್ರು ಕತೆ ಒಂದು ಸಲಿಗೆ ಅಷ್ಟೇ ಅಂತ ಇದು ಮಾಡಲೇಬೇಕು ಅಂತ ಅಂತ ಲಿಫ್ಟಿಂದ ಕೆಳಗಡೆ ಕಾರ್ ಹತ್ತೋ ಏನು ಈ ಕತೆ ಹಿಂಗಿದೆ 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 ಅಂತ ಮನೆಗೆ ಬಂದ ಮೇಲೆ ಯೋಚನೆ ಮಾಡೋಣ ಯೋಚನೆ ಮಾಡೋಣ ಅಂತ ಆ ಥರ ಕತೆ ಹೇಳಿದ್ರು ಅವರು ಅಂದ್ರೆ ಒಂದೇ ಸಲ ಕತೆ ಹೇಳಿದ್ದು ಅಷ್ಟು ಇಂಟ್ರೆಸ್ಟ್ ಆಗಿ ಮೂರು ಜನ ಆಕ್ಟಿಂಗು ಅಲ್ಲೇ ಮಾಡಿಬಿಟ್ರು ಮೂರು ಜನ ಆಕ್ಟಿಂಗು ಒಂದೇ ಕತೆಲಿ ಆವಾಗಲೇ ಮಾಡಿಬಿಟ್ಟು ಆವಾಗಲೇ ತೋರಿಸ್ಬಿಟ್ರು ಮೇಡಮ್ ಆ ಥರ ಇದೆ ಟ್ಯಾಲೆಂಟ್ ಚೆನ್ನಾಗಿದೆ ಅಂತ ಮಾಡಿದ್ದೀನಿ ಅಂದರೆ ಅವ್ರು ಏನು ಹೇಳರು ಅಷ್ಟೇ ಮಾಡಿದ್ದೀನಿ ನಾನು ಅವರು ಇವನ್ ಡೈಲಾಗ್ ಹಿಂಗೆ ಹೇಳಬೇಕು ಹಿಂಗೆ ಬರಬೇಕು ಅಂತ ಅಷ್ಟು ಪರ್ಫೆಕ್ಷನ್ ಇಷ್ಟ ನಿಜವಾಗ್ಲೂ ಅವ್ರೆಲ್ಲಾರ್ದು ಮಿಮಿಕ್ರಿ ಮಾಡಿದ್ದಾರೆ ಇದರಲ್ಲಿ ಅವ್ರು ವಾಯ್ಸ್ ಬೇಕಾರೆ ಶಿವಣ್ಣ ಸರ್ ಹೆಂಗ್ ಮಾತಾಡ್ತಾರೆ ಅದೇ ತರ ವಾಯ್ಸ್ ಮಾಡಿದ್ದಾರೆ ಉಪ್ಪಿ ಸರ್ ನಾನು ಫಸ್ಟ್ ಟೈಮ್ ಕೇಳ ನಿಜವಾಗ್ಲೇ ಐ ವಾಸ್ ಸ್ಟಂಡ್ ಇಷ್ಟೇ ಇದೆ ಡಿ ಕೆ ಡಿ ಸೆಟ್ಲೇನೆ ಹಿಂಗೆ ಕೇಳ್ತಾ ಇದ್ದೀನಿ ನಾನು ಹೂ ಇಸ್ ಇಸ್ ಗಾಯ್ ಮೈ ಗಾಡ್ ಇಷ್ಟೊಂದು ಈ ಥಾಟ್ ಈ ಥಾಟ್ ಪ್ರಾಸೆಸ್ ಆಮೇಲೆ ಆ್ಯಕ್ಟಿಂಗು ಅಷ್ಟೇ ಇದು ತಮ್ಮ ಅವರು ನನ್ನ ಆಗಿ ಯಾರು ಬಂದರೆ ಸೀರಿಯಸ್ ಆಗ ಕಥ ಇರಲಿಲ್ಲ ಭಾಳ ಇದಾಗಿ ಒಂದೊಂದು ಪಾತ್ರಕ್ಕೂ ಆ್ಯಕ್ಟ್ ಮಾಡ್ಕೊಂಡು ತೋರಿಸಿ ಇವರು ಇವ್ರ ಪಾತ್ರನ ನಂದು ನನ್ನ ಪಾತ್ರನ ಉಪೇಂದ್ರ ಉಪೇಂದ್ರ ಎಲ್ಲರ ಪಾತ್ರನೂ ಅಷ್ಟು ಅದ್ಭುತವಾಗಿ ಈ ಈ ಟೋಲ್ ವೆರಿ ಬ್ರಿಲಿಯಂಟ್ಲಿ ಆ ಬ್ರಿಲಿಯನ್ಸಿನೇ ಇವತ್ತು ಇಲ್ಲಿವರೆಗೂ ತಗೊಂಬಂದಿರೋದು ಹಾಂ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಸರ್ ಶಿವಣ್ಣ ಸರ್ ಹಾಂ ಹೇಳಿ ಆಯ್ತು ಥ್ಯಾಂಕ್ ಯು ಸರ್ ಇಲ್ಲಿ ಏನಂದರೆ ಮೈಸೂರಿನಲ್ಲಿ ನಿಮ್ಮ ಪಾತ್ರದ ರಿವೀಲ್ ಮಾಡಿಸೋಕ್ಕೆ ಸಾಕಷ್ಟು ಪ್ರಯತ್ನ ಆಗಿತ್ತು ಅಲ್ಲಿ ಗೊತ್ತಾಗಲಿಲ್ಲ ಏನಂದರೆ ನಿಮ್ಮ ಪಾತ್ರ ಏನಿರ್ಬೋದು ಅಂಥೇಳಿ ಇಲ್ಲಿ ರಮೇಶ್ ರೆಡ್ಡಿ ಸರ್ ಹೇಳಿದ್ರು ಅಣ್ಣ ಅವ್ರ ಸಿನಿಮಾ ನೆನಪಾಗುತ್ತೆ ಅಂಥೇಳಿ ಅಣ್ಣ ಅವ್ರ ಸಿನಿಮಾ ಕನೆಕ್ಟ್ ಅಂದರೆ ಅವರ ಅಭಿಮಾನಿಗಳಾಗಿ ನಾವೆಲ್ಲ ಅವರ ಪಾತ್ರ ಮತ್ತು ಆ ಗತ್ತು ಅದನ್ನೆಲ್ಲ ನೋಡಿದಾಗ ಇಲ್ಲಿ ಏನು ಸಿಗ್ಬೋದು ಒಂದು ಬಂಗಾರದ ಮನುಷ್ಯ ಅಂತ ಹೇಳಿದರು ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಏನು ಹೇಳ್ಬೋದು ಅಂತ ನಾನು ಉಪೇಂದ್ರ ಅವರು ನೀವೇ ಸರ್ ನಿಮ್ಮ ಪಾತ್ರ ಅಂದರೆ ಏನು ಹೇಳ್ಬೋದು ಅಂದರೆ ಅಲ್ಲ ನಿಮ್ಮ ಪಾತ್ರ ಹೇಗಿರುತ್ತೆ ಅಣ್ಣ ಅವ್ರನ್ನೇ ನೋಡ್ಬೋದಾ ನಾವು ಅಂತ ರಿಯಾಲಿಟೀಸ್ ಆಫ್ ಲೈಫ್ ಅದನ್ನ ಎಂಟರ್ಟೈನಿಂಗ್ ಮೇಲೆ ಹೇಳ್ತೀವಿ ಫ್ಯಾಕ್ಟ್ಸ್ ಆಫ್ ಲೈಫ್ ರಿಯಾಲಿಟೀಸ್ ಆಫ್ ಲೈಫ್ ಅದನ್ನ ಹೇಳ್ತೀವಿ ಅಲ್ಲ ಒಂದು ಬಂಗಾರದ ಮನುಷ್ಯ ಅಂದಾಗ ನಮ್ಗೆ ಎಲ್ಲೆಲ್ಲ ಹೋಗುತ್ತೆ ಮನಸ್ಸು ಅಲ್ಲಿ ರಿಯಾಲಿಟಿ ಇದೆ ಫ್ಯಾಕ್ಟ್ಸ್ ಇದೆ ನಿಜ ಇದೆ ಅಷ್ಟೇ ರಿಯಾಲಿಟಿ ಬಂಗಾರದ ಮನುಷ್ಯ ಅಂತ ಹೇಳಿದ್ದು ಬಂಗಾರದ ಮನುಷ್ಯ ಹತ್ರ ಇರುತ್ತೆ ಅಂತಲ್ಲ ಬಂಗಾರದ ಮನುಷ್ಯ ಯಾವ ಲೆವೆಲ್ ಹಿಟ್ ಆಯ್ತು ಆತರ ಆಗುತ್ತೆ ಇದು ಬಂಗಾರ ಇದು ಆತರ ಅವ್ರು ಹೇಳಿದ್ದು ನೀವು ಕ್ಯಾರೆಕ್ಟರ್ ಹೆಂಗಿರುತ್ತೆ ಬಂಗಾರದ ಮನುಷ್ಯ ಸನ್ ಆಫ್ ಬಂಗಾರ ಅದೇ ಹೇಳಿದ್ದು

ಅಲ್ಲ ಮೇಡಮ್ ಕಂಟೆಂಟ್ ಮೇಲೆ ಹೋಗುತ್ತೆ ಆ ಕಥೆ ಮೇಲೆ ಹೋಗುತ್ತೆ ನಾನು ಫಸ್ಟ್ ಹೇಳಿಲ್ವ ಮೈಸೂರಲ್ಲಿ ಶೂಟಿಂಗ್ ನೋಡಿದಾಗ ಹಿಂಗಿತ್ತು ಆಮೇಲೆ ಸರ್ ನೀವು ಏನು ಬೇಕು ಹೇಳಿ ಸರ್ ನಾನು ಕೊಡ್ತೀನಿ ಅಂತ ಅದು ಕಂಟೆಂಟ್ ಹಂಗೆ ಎಳ್ಕೊಂಡು ಹೋಗ್ಬಿಡ್ತು ಅದು ಆ ಕಂಟೆಂಟ್ ಹಂಗೆ ಹೋಯಿತು ನಾವು ಅದಕ್ಕೆ ಇವಾಗ ಏನು ಹೇಳಿದ್ರು ಫ್ಯಾನ್ ಇಂಡಿಯಾ ಅಂತೇಳಿದ್ರೆ ಫ್ಯಾನ್ ಇಂಡಿಯಾ ಎಲ್ಲ ಸ್ಟೋರಿ ಫ್ಯಾನ್ ಇಂಡಿಯಾ ಮಾಡೋಕ್ಕಾಗಲ್ಲ ಮೇಡಮ್ ಯೂನಿವರ್ಸಲ್ ಎಲ್ಲರೂ ನೋಡಬೇಕು ನಿಮ್ಮ ಮನೇಲಿ ನಡೆಯೋದು ನಮ್ಮ ಮನೇಲಿ ನಡೆಯೋದು ಬರೋ ರೋಡಲ್ಲಿ ನಡೆಯೋದು ಎಲ್ಲಿ ನಡೆಯೋದು ಅಂತ ಎಲ್ಲ ಯೂನಿವರ್ಸಲ್ಲಿ ಇದ್ದರೆ ಎಲ್ಲರೂ ನೋಡೋದು ಆಯ್ತು ಸರ್ ಓಕೆ ಈಗ ಶಿವಣ್ಣ ತುರ್ತಾಗಿ ಹೊರಡಬೇಕಾಗಿದೆ ಹಾಗಾಗಿ ಕೊನೆಯ ಒಂದು ಅಥವಾ ಅರ್ಜುನ್ ಸರ್ ಇದು ಸಿನಿಮಾ ಇಷ್ಟೆಲ್ಲ ವಿಶೇಷತೆ ಇದೆ ಸಿನಿಮಾ ಯಾವಾಗ ರಿಲೀಸ್ ಮಾಡಬೇಕು ಅಂತ ಅನ್ಕೊಂಡಿದ್ರ ಸರ್ ಇವತ್ತು ಸರ್ ಇವತ್ತು ಶೂಟಿಂಗ್ ಮುಗಿದಿದೆ ಸರ್ ಸಿ ಜಿ ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ ನಮ್ಮ ರಿಲೀಸ್ ಡೇಟ್ ನಾಯಕಿಯರಿಗೆ ಒಬ್ಬರು ನಾಯಕರಿಗೆ ಕೌಸ್ತುಭ ಮಣಿ ಅಂತಿದ್ದಾರೆ ಸರ್ ನಮ್ಮ ಫಿಲ್ಮು ಸೈನ್ ಮಾಡಿದ ತಕ್ಷಣ ಮದುವೆ ಆಗೋಯ್ತು ಸರ್ ಅವ್ರಿಗೆ ಕೆನಡಾಗ ಹೋಗ್ಬಿಟ್ರು ಬಟ್ ನಮ್ಮ ಕೆಲಸ ಮುಗಿಸ್ಕೊಟ್ಟು ಹೋಗಿದ್ದಾರೆ ಸರ್ ರಾಜ್ ಸರ್ಗೆ ಇರ್ತಾರೆ ಸರ್ ಶಿವಣ್ಣಂಗೆ ಉಪೇಂದ್ರ ಸಾರ್ಗೆ ಈರೋಯಿನ್ಸ್ ಇಲ್ವಾ ಉಪೇಂದ್ರ ಅಂದ್ರೆ ಶಿವಣ್ಣ ಅವರಿಗೆ ಹೀರೋಯ್ನ್ಸ್ ಅಂದ್ರೆ ನಾಯಕಿಯರು ಸಿನಿಮಾ ನೋಡಿ ಸರ್ ಎಲ್ಲದಕ್ಕೂ ಅದೇ ಉತ್ತರ ಆಯ್ತು ಅರ್ಜುನ್ ಸರ್ ಅಂದ್ರೆ ಈ ಸಿನಿಮಾ ಕತೆ ಇನ್ಸ್ಪಿರೇಷನ್ ಈ ಸಿನಿಮಾದ ಕತೆ ಇನ್ಸ್ಪಿರೇಷನ್ ಅಥವಾ ನಮ್ಮ ರಮೇಶ್ ರೆಡ್ಡಿ ಸರ್ ಹೇಳಿದಂಗೆ ರಾಜ್ಕುಮಾರ್ ಸರ್ ಸಿನಿಮಾಗಳು ತಕ್ಷಣ ಅಲ್ಲೊಂದು ಸಾಕಷ್ಟು ಇದು ವಿಶೇಷತೆಗಳಿರುತ್ತೆ ಆ ತರ ಯಾವ್ದನ್ನ ಸಿನಿಮಾ ತಗೊಂಡು ಇನ್ಸ್ಪೈರ್ ಆಗಿಟ್ಕೊಂಡು ಏನೋ ಮಾಡಿರೋದಾ ಹೀಗೆ ಸರ್ ಇದು ನಿಜ ಹೇಳ್ಬೇಕಂದ್ರೆ ಇದಕ್ಕೆ ಇನ್ಸ್ಪಿರೇಷನ್ ನಮ್ಮ ಅಣ್ಣ ಸರ್ ನಾನು ಕೋವಿಡ್ ಲಾಸ್ಟ್ ಮೈ ಬ್ರದರ್ ಓಕೆ ಅವನೇ ಆಶೀರ್ವಾದ ಮಾಡಿ ಕತೆ ನನ್ನ ತಲೆಗೆ ತುಂಬಿಸ್ಬಿಟ್ಟು ಹೋಗಿದ್ದಾನೆ ಅವನೇ ಇನ್ಸ್ಪಿರೇಷನ್ ಸಿನಿಮಾ ನೋಡಿ ಆಮೇಲೆ ಥ್ಯಾಂಕ್ ಯು ಸರ್ ಸರ್ ಗೊತ್ತಾಗ್ ಕ್ಯೂರಿಯಸ್ ಸರ್ ಎವ್ರಿ ಹೀರೋ ಇಲ್ಲಿರೋರು ದೇ ಕ್ಯಾನ್ ಹ್ಯಾವ್ ಲೈಕ್ ಟೂ ಟು ತ್ರೀ ತ್ರೀ ಪಾರ್ಟ್ಸ್ ಫಾರ್ಟಿ ಪ್ಯಾನ್ ಇಂಡಿಯಾ ಸೊ ಐ ಆಮ್ ಜಸ್ಟ್ ಕ್ಯೂರಿಯಸ್ ವೆದರ್ ದಿಸ್ ವಿಲ್ ಬಿ ಯು ఐ నో ే బిట్ విల్ బిర్ సార్ ಇದಕ್ಕೆ ಉತ್ತರ ಕೊಡೋದಕ್ಕೆ ಮುನ್ನ ಇದು ಕೊನೆಯ ಪ್ರಶ್ನೆಯಾಗಿತ್ತು ಫೋರ್ಟಿ ಫೈವ್ ನಿಮಗೋಸ್ಕರ ಮತ್ತಷ್ಟು ಖಂಡಿತವಾಗಿಯೂ ಸುದ್ದಿಗೋಷ್ಠಿಯನ್ನ ಅರೇಂಜ್ ಮಾಡ್ತೀವಿ ಅದಕ್ಕೊಂದು ಉತ್ತರ ಕೊಡಿ ಸರ್ ಟೀಸರ್ ಅಲ್ಲಿ ಒಂದು ಒಳ್ಳೆ ಡೈಲಾಗ್ ಇಟ್ಟಿದೀವಿ ಸರ್ ಆದಷ್ಟು ಬೇಗ ಬರುತ್ತೆ ಸರ್